ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಈ ದೇಶದಲ್ಲಿ ಎಲ್ಲರೂ ಸಹ ಸಮಾನತೆಯಿಂದ ನಡಿಬೇಕಾದ್ರೆ ಅದಕ್ಕೆ ಮೊದಲನೇದಾಗಿ ಯುವಕರು ಕೈ ಜೋಡಿಸ್ಬೇಕು. ಯಾವಾಗ ಯುವಕರು ಕೈ ಜೋಡಿಸ್ತಾರೋ ಆ ಒಂದು ಯುವಕರ ಶಕ್ತಿ ಸಾಮರಸ್ಯದ ನಡಿಗೆ ನಡೆದ್ರೆ ಮಾತ್ರ ಈ ದೇಶ ಶಾಂತಿಯಿಂದ ಇರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಂತ ಒಂದು ವಿಚಾರವನ್ನು ನೀವು ಮೈಗೂಡಿಸಬೇಕು ಯುವಕರು. ಇವತ್ತು ಯುವಕ ಯುವತಿಯರು ಸಾಮರಸ್ಯ, ನಮ್ಮದೇ ಸಾಮಾಜಿಕ ಸಾಮರಸ್ಯ ನಡಿಗೆ ಅಂತ ಇದೆಯಲ್ಲ, ಈ ಒಂದು ನಡಿಗೆಯನ್ನು ನಾವು ಎಲ್ಲರೂ ನಾವು ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ಬಾಳಿದ ಬಾಳಿದ್ರೆ ಮಾತ್ರ ಅದು ಮಾನವೀಯತೆ ಗುಣ ಹೊಂದಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಇಂಥವೆಲ್ಲವೂ ಸಹ ಏನಾದರೂ ನಮಗೆ ಹುಡುಗರಿಗೆ, ಆ ವಿದ್ಯಾರ್ಥಿನಿಯರಿಗೆ ತಿಳಿಪಡಿಸ್ಬೇಕಂದ್ರೆ ಇಂಥ ಶಿಬಿರಗಳು ಆಗಿಂದಾಗೆ ನಡೀತಿದ್ದ ಮಾತ್ರ ಇವತ್ತು ಮಕ್ಕಳಿಗಿಂತ ಒಂದು ದೇಶದಾಗಲಿ ರಾಜ್ಯದ್ದಾಗಲಿ ಒಂದು ವಿಚಾರಗಳನ್ನು ತಿಳಿಲಿಕ್ಕೆ ಒಂದು ಮ ಒಂದು ಒಳ್ಳೆಯ ಬಾ ಇದಾಗುತ್ತೆ, ಏನೋ ವೇದಿಕೆ ಆಗುತ್ತೆ. ಅದರಿಂದ ಇಂಥ ಒಂದು ಕಾರ್ಯಕ್ರಮದ ಮುಖಾಂತರ ಇವತ್ತು ವಿದ್ಯಾರ್ಥಿಗಳು ಏಳು ದಿನ ಈ ಒಂದು ಊರಲ್ಲಿ ಈ ಊರಿನ ಏನೇ ಒಂದು ಸಮಸ್ಯೆಗಳೆಲ್ಲ ಸ್ವಚ್ಛತೆ ಇರ್ಬೋದು, ಸ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಮತ್ತು ವಿಚಾರಗೋಷ್ಠಿ ಇರ್ಬೋದು, ಈ ರೀತಿ ಅನೇಕ ಕಾರ್ಯಕ್ರಮ ಪ್ರತಿದಿನ ಹಾಕ್ಕೊಂಡು ಆ ಯುವಕ ಯುವತಿಯರಿಗೆ ಅದನ್ನು ಸದಾ ಅವರಿಗೆ ಮನದಟ್ಟು ಮಾಡೋ ರೀತಿಯಲ್ಲಿ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ. ಯಾಕಂದರೆ ನಾವು ಏನಾದರೂ ಒಂದು ಸಾಧನೆ ಮಾಡ್ಬೇಕಂದ್ರೆ ಇವನ್ನೆಲ್ಲ ಮೈಗೂಡಿಸ್ಕೊಂಡ್ರೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ನಾವು ಸಹ ಹಿಂದೆ ಪಿ ಯು ಸಿ ಇದ್ದಂಥ ಸಂದರ್ಭದಲ್ಲಿ N S N N N C ಸಿಗೆ ಸೇರಿದ್ವಿ. ಅವಾಗ ಎ ಜಿ ಕಾಲೇಜಿನಲ್ಲಿ ಅದು ನಮಗೆಲ್ಲ ಅಲ್ಲಿ ನಮ್ಮನ್ನು ಟ್ರೈನಿಂಗ್ ಕೊಡ್ತಕ್ಕಂಥದ್ದು ಇರ್ಬೋದು, ಬೇರೆ ರಾಜ್ಯಗಳು ಕರ್ಕೊಂತ ಹೋಗ್ತ ಹೋಗೋ ಕರ್ಕೊಂಬರ್ತಕ್ಕಂಥದ್ದು ಇರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಇಂಥ ಒಂದು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸ್ತಕ್ಕಂಥ ಒಂದು ರಾಷ್ಟ್ರೀಯ ಯೋಜನೆ ಘಟಕದಲ್ಲಿ ಇವತ್ತಿಂಥ ಕಾರ್ಯಕ್ರಮವನ್ನು ಮಾಡ್ತಾವೆ. ಅದರಿಂದ ಇವತ್ತು ನಾವೆಲ್ಲರೂ ಸಹ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ನಾನು ಹೇಳೋದು, ವಿದ್ಯಾರ್ಥಿಗಳು ತಮ್ಮ ಅಂಕ ಎಷ್ಟು ಮುಖ್ಯನೋ ತಮ್ಮ ಮಾನವೀಯತೆಯ ಗುಣ ಅಷ್ಟೇ ಮುಖ್ಯ ಅಂತಕ್ಕಂಥದ್ದನ್ನು ನೀವು ತಾವು ಬಳ ಬಳಸಿ ಹೋಗ್ಬೇಕು. ಇಲ್ಲಿ ಅಂಕದ ಮೇಲೆ ನಿಮ್ಮ ಜೀವನ ನಡೆಯೋದಿಲ್ಲ, ಅಂಕ ಒಂದು ಭಾಗ, ಅಂಕದ ಜೊತೆಗೆ ನಾವು ಮಾನವೀಯತೆಯ ಗುಣ ಬಳಸಿಯಿಂದ ಮಾತ್ರ ಅವೆರಡು ಸೇರಿದ್ರೆ ಮಾತ್ರ ಒಬ್ಬ ಉತ್ತಮ ಯುವಕ ಯುವತಿ ಪ್ರಜೆ ಆಗ್ಲಿಕ್ಕೆ ಸಾಧ್ಯ. ಅಂಥದ್ರ ಕಡೆಗೆ ನೀವು ಅಂಕ ಅಂಕದ ಜೊತೆಗೆ ನಿಮ್ಮ ಮಾನಿ ಮಾನವೀಯತೆಯ ಗುಣಗಳನ್ನು ಬಳಸಿಕೊಳ್ರಿ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೀವು ಮುಂದೆ ಈಗ ಏನು ನಮ್ಮ ಡಿಗ್ರಿ ಮಾಡಿರ್ತಕ್ಕಂಥ ಯುವಕರು ಇದರಲ್ಲಿ ಇನ್ನು ಏನು ಯಾರು ವಿಜ್ಞಾನಿಗಳಾಗಿದ್ದಾರೆ, ಸೈಂಟಿಸ್ಟ್, ನಮ್ಮ ಕೃಷಿ ಅಧಿಕಾರಿಗಳಾಗಿದ್ದಾರೆ, ಇನ್ನು ಅನೇಕ ಕ್ಷೇತ್ರಕ್ಕೆ ತಮ್ಮ ತಮ್ಮದೇ ಆದ ಕೊಡುಗೆ ಕೊಡ್ತಕ್ಕಂಥ ಯುವಕರು ಇಲ್ಲೆಲ್ಲ ಬಂದಿದ್ರಿ. ನೀವು ಇವತ್ತು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳಿಗೆ, ರೈತರ ಸಮಸ್ಯೆಗಳು ಏನನ್ನೋದ್ರ ಬಗ್ಗೆ ಅರಿವನ್ನು ನೀವು ಮಾಡ್ಕೊಂಡಿದ್ದೀರಿ. ಮುಂದೆ ನೀವು ನಿಮ್ಮ ಒಂದು ಅಧಿಕಾರ ಅವಧಿ ಬಂದಾಗ ಸಂದರ್ಭದಲ್ಲಿ ರೈತರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಯುವಕ ಯುವತಿಯರು ಮಾಡಬೇಕು ಅಂತಕ್ಕಂಥ ಕಳಕಳಿಯ ಪ್ರಾರ್ಥನೆ ಮಾಡ್ತಾ, ಇವತ್ತು ಪ್ರಥಮ ದರ್ಜೆ ಶಾಲೆ ಈ ಭಾಗದಲ್ಲಿ ಬಸವಪಟ್ಟಣ ಭಾಗದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಕಾಲೇಜಾಗಿ ಹೊರಹೊಮ್ಮಿದೆ. ಆದರೆ ಅಲ್ಲಿ ಪ್ರವೇಶದ ಒಂದು ಅಂಕನೂ ಸಹ ಅಲ್ಲಿ ಮಕ್ಕಳ ಸಂಖ್ಯೆ ಒಂದು ಸ್ವಲ್ಪ ಗಣನೀಯವಾಗಿ ಜಾಸ್ತಿ ಆಗಬೇಕಾಗಿದೆ. ಅದ್ರ ಕಡೆಗೆ ನಮ್ಮ ಸಿಬ್ಬಂದಿ ವರ್ಗ ಪ್ರಾಂಶುಪಾಲರು ಗಮನ ಹರಿಸ್ಬೇಕು. ಮತ್ತೆ ಅಲ್ಲಿ ಏನಾದರೂ ಬೇರೆ ಕೋರ್ಸ್ ಬೇಕಾದರೆ, ಡಿಪ್ಲೊಮಾ ಯಾವುದಾದ್ರೂ ಬೇರೆ ಕೋರ್ಸ್ ಬೇಕಂದರೆ ಬಿ ಎಸ್ ಸಿ ಆ ರೀತಿ ಬೇ ಕೋರ್ಸ್ಗಳನ್ನು ತರ್ತಕ್ಕಂಥದ್ದು ಮಾಡಿ, ಈ ಭಾಗದ ಗುಡ್ಡು ಈ ಭಾಗ ಎಲ್ಲ ಗುಡ್ಡಗಾಡು ಪ್ರದೇಶದಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಮಕ್ಕಳಿರೋದು. ಅದರಿಂದ ಇಲ್ಲಿಗೆ ಹೆಚ್ಚಿನ ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥ ಒಂದನ್ನು ಜವಾಬ್ದಾರಿ ನನ್ನ ಮೇಲಿದೆ. ಈಗಾಗಲೇ ನಾನು ಮೊನ್ನೆ ಒಂದು ಒಂದು ಕೋಟಿ ರೂಪಾಯಿಗಳ ಅನುದಾನವನ್ನು ನಮ್ಮ ಡಿಗ್ರಿ ಕಾಲೇಜಿಗೆ ಅನುದಾನ ಕೊಡಿಸಿದ್ದೀನಿ. ಅದನ್ನು ಸದ್ಯ ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಅಲ್ಲಿ ಏನು ಅವಶ್ಯಕತೆಯೋ ಅವಶ್ಯಕತೆ ಇದೆಯೋ ಅದನ್ನು ಮೂಲಭೂತ ಸೌಕರ್ಯವನ್ನು ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕೋಟಿ ರೂಪಾಯಿ ಹಣದಲ್ಲಿ ತಾವು ಅದನ್ನು ಸದ್ಬ ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಗ್ರಾಮದವರು ಸಹ ಸುತ್ತಮುತ್ತ ಗ್ರಾಮದವ್ರು ನಿಮ್ಮ ಜವಾಬ್ದಾರಿನೇ ಐತೆ, ಅದು ಶಾಲೆ ನಮ್ಮದು, ನಮ್ಮ ಕಾಲೇಜ್ ನಮ್ಮದು ಅಂತಕ್ಕಂಥ ಭಾವನೆಯಿಂದ ನೀವು ಹೋಗಿ ಅದನ್ನು ಪರಿಶೀಲನೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ತಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಯಾಕಂದರೆ ಸರ್ಕಾರ ಕೊಡ್ತಕ್ಕಂಥ ಅನುದಾನದಲ್ಲಿ ನಾವು ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡು ಮಕ್ಕಳಿಗೆ ಮೂಲಭೂತ ಸೌಕರ್ಯ, ಪ್ರಯೋಗಾಲಯ ಇರ್ಬೋದು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಶಾಲೆ ಕೊಠಡಿಗಳಿರ್ಬೋದು, ಇವನ್ನೆಲ್ಲವನ್ನು ಸಹ ಮೂಲಭೂತ ಸೌಕರ್ಯ ಕೊಡಲಿಕ್ಕೆ ಈಗ ಅನುದಾನ ಒಂದೊಂದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಮತ್ತೆ ಆ ಕಾಲೇಜಿನ ಅಭಿವೃದ್ಧಿಗೆ ಎಷ್ಟು ಹಣ ಬೇಕಾದರೂ ಕೊಡ್ತೀವಿ. ಮುಂದೆ ಬಿ ಎಸ್ ಸಿ ಆ ಒಂದು ಕೋರ್ಸನ್ನು ಸಹ ಒಂದು ತರಲಿಕ್ಕೆ ಇಲ್ಲಿ ಮತ್ತು ಮಾಯಕೊಂಡ ಕ್ಷೇತ್ರಕ್ಕೆ ಅವೆರಡೂ ಡಿಗ್ರಿ ಕಾಲೇಜಿಗೆ ತರಲಿಕ್ಕೆ ಪ್ರಾಮಾಣಿಕ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ. ಯಾಕಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು, ನೀವು ಬರೀ ಕೆಲಸಕ್ಕೋಸ್ಕರ ಓದಬಾರ್ದು, ಈ ದೇಶದ ಪ್ರಪಂಚದ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ವಿದ್ಯಾಭ್ಯಾಸವನ್ನು ಬೇಕು. ನಿಮಗೆ ದುಡಿಮೆ ಮಾಡಲಿಕ್ಕೆ ಕಾ ನೀವೇ ವೈಯಕ್ತಿಕ ದುಡಿಮೆ ಮಾಡೋಂಥ ಒಂದು ಸಾಮರ್ಥ್ಯ ಮುಂದಿನ ದಿನಗಳಲ್ಲಿ ಪಡಿತೀರಿ. ನಾನು ಬರೀ ಕೆಲಸ ಮಾಡೋಕ್ಕೂ ಕೆಲಸ ಸಿಗ್ಬೇಕೋಸ್ಕರ ಓದಬಾರ್ದು, ಕೆಲಸದ ಜೊತೆಗೆ ಈ ಪ್ರಪಂಚ, ಈ ರಾಜ್ಯದ ಎಲ್ಲ ದೇಶದ ವಿಚಾರಗಳನ್ನು ತಿಳ್ಕೊಬೇಕಂದ್ರೆ ನೀವು ಒಂದು ಸ್ವಲ್ಪ ಪ್ರಜ್ಞಾವಂತರಾಗಬೇಕಂತ ಇದು ಒಂದು ಮಿನಿಮಮ್ ಡಿಗ್ರಿ ಹೋಲ್ಡರ್ ಆದ್ರೆ ಮಾತ್ರ ನಮಗೆ ಒಂದು ಪರಿಜ್ಞಾನ ಬರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಎಲ್ಲರೂ ಸಹ ಇಷ್ಟೊಂದು ಇವತ್ತು ಲಾಸ್ಟ್ನ ದಿನ ಹೋಳಿಗೆ ಊಟವನ್ನು ಸಹ ನಮ್ಮ ಊರಿನ ಎಲ್ಲ ಪ್ರಮುಖರು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಈ ಮಕ್ಕಳು ಬರ್ತಾ ಇದ್ರು, ನಾವೇನು ಸಾರ್ ಹೋಳಿಗೆ ಮಾಡಿರೋದಂತ. ಆ ರೀತಿಯಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳು ಭಾಗವಹಿಸಿದ ಮಾತ್ರ. ಈಗ ನೀವು ಅಂಥವೆಲ್ಲ ಅವ್ರ ಮನೆಯಲ್ಲೇ ಮನೆಯಾಗ ಈಗಿನ ಯುವ ಯುವತಿಯರಿಗೆ ಒಂದು ಸ್ವಲ್ಪ ಮನೆ ಅಡುಗೆ ಮಾಡೋದು ಸ್ವಲ್ಪ ಕಡಿಮೆ ಆಗ್ತದೆ. ಅದರಿಂದ ಇಂಥವೆಲ್ಲವನ್ನ ಇಂಥ ಶಿಬಿರದಲ್ಲಿ ಬಂದಾಗ ಏಳು ದಿನ ಅಡುಗೆ ಮಾಡ್ತಕ್ಕಂಥದ್ದು ಕಲಿಯೋದಿರ್ಬೋದು, ಊರಿನ ಎಲ್ಲ ಬಾಂಧವ್ಯವನ್ನು ಬೆಳೆಸ್ಕೊಳ್ಳೋಂಥ ಕಲಿಯೋದು, ಇವೆಲ್ಲವೂ ಸಹ ಮಕ್ಕಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆ ಆಗುತ್ತೆ. ಇಂಥ ವೇದಿಕೆ ಮುಖಾಂತರ ಇವತ್ತು ನೀವೇನು ಏಳು ದಿನ ಉತ್ತಮವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ನಾನು ಮೊದಲನೇದಾಗಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳಿಗೂ, ಹಿರಿಯರಿಗೂ, ಊರಿನ ಎಲ್ಲ ಪ್ರಮುಖರಿಗೂ, ಎಲ್ಲ ಸಮುದಾಯದ ಸಮುದಾಯದ ಗ್ರಾಮಸ್ಥರಿಗೂ ನಾನು ಮೊದಲನೇ ಇನ್ನೊಂದು ಸರಿ ಮತ್ತೊಮ್ಮೆ ಅವ್ರಿಗೆ ಕೃತಜ್ಞತೆಯನ್ನು ಹೇಳ್ತೇನೆ. ಯಾಕಂದರೆ ಇವತ್ತು ಒಂದು ಶಿಬಿರ ನಡಿಬೇಕಾದ್ರೆ ಊರಿನ ಒಂದು ಸಹಕಾರ ಇಲ್ಲದ್ರೆ ಏನು ಮಾಡ್ಲಿಕ್ಕಾಗಲ್ಲ.
ಆದರೆ ಇಷ್ಟೊಂದು ಅವ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆಲ್ಲ ರೀತಿಯಿಂದಲೂ ಯಾವುದೇ ತೊಂದರೆ ಆಗದಂಗೆ ಇಲ್ಲಿ ಮಕ್ಕಳಿಗೆ ಶಿಬಿರವನ್ನು ನಡೀಲಿಕ್ಕೆ ಅನುವು ಮಾಡಿಕೊಟ್ಟದಕ್ಕೆ ನಾವು ಎಲ್ಲ ನಿಮಗೆಲ್ಲ ಮತ್ತೆ ಮತ್ತೊಮ್ಮೆ ಕೃತಜ್ಞತೆ ಹೇಳಿ, ಇವತ್ತು ನಾನು ಸಹ ಇವತ್ತು ಬರ್ಲ ಬರಮಾಡಿಕೊಂಡು ಇವತ್ತು ಮುಕ್ತಾಯ ಸಮಯಕ್ಕೆ ಬರಬೇಕು ಅಂತಕ್ಕಂಥ ಮಾತನ್ನು ಪ್ರಿನ್ಸಿಪಾಲ್ ಅವರು ಹೇಳಿದ ಮೇಲೆ ನಾನು ಎಷ್ಟೇ ಕೆಲಸಗಳು ಇದ್ದರೂ ಸಹ ಬದಿಗೊತ್ತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಮೇಲೆ ಅದು ನಮ್ಮ ಡಿಗ್ರಿ ಹೋಲ್ಡರ್ಸ್ನ ನಾವು ನೋಡಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿ ಸಂತೋಷ ಆಯಿತು. ನೀವು ಮುಂದಿನ ಒಂದು ವಿದ್ಯಾಭ್ಯಾಸ ಚೆನ್ನಾಗಿರಲಿ ಅಂತಕ್ಕಂಥ ಮಾತನ್ನು ಹೇಳಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಅದ್ರ ಜೊತೆಗೆ ಆ ಡಿಗ್ರಿ ಕಾಲೇಜಿಗೆ ನಿಮ್ಮ ಸ್ನೇಹಿತರನ್ನ ಕರ್ಕೊಂಬಂದು ಸೇರಿಸ್ತಕ್ಕಂಥ ಕೆಲಸ ತಾವು ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತನ್ನ ನಮ್ಮನ್ನು ಕರೆದು ಮಾತಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೂ ನಮ್ಮ ಶಿಬಿರಾರ್ಥಿಗಳಿಗೂ ಎಲ್ಲ ಗ್ರಾಮಸ್ಥರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಮರಬನಹಳ್ಳಿ.